ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. ಸೊ ಈ ದಿನ ವ್ಲಾಗ್ ಏನು ಶೇರ್ ಮಾಡ್ಕೊತ ಇಲ್ಲ, ನಿಮ್ಮ ಜೊತೆ ಒಂದು ಸ್ವಲ್ಪ ಮಾತಾಡೋದಿತ್ತು, ಹಾಗಾಗಿ ಮಾತಾಡೋಣ ಅಂತಂದು ಹೇಳ್ಬಿಟ್ಟು ಈಗ ವಿಡಿಯೋನ ಶುರು ಮಾಡಿದೆ. ಸ್ವಲ್ಪ ಕೆಲಸಗಳಿದ್ವು, ಅವೆಲ್ಲ ಮುಗಿಸ್ಕೊಬಿಟ್ಟು ನಾನು ವಿಡಿಯೋ ಸ್ಟಾರ್ಟ್ ಮಾಡೋಷ್ಟರಲ್ಲಿ 4, 4:30 ಆಯಿತು. ಇದು ವಿಡಿಯೋ ಶೂಟ್ ಮಾಡಿ ಆಮೇಲೆ ನೆಕ್ಸ್ಟ್ ನಾನು ಇನ್ನು ಅಡುಗೆ ಕೆಲಸ ಮತ್ತು ಬಟ್ಟೆ ಮಡಚಿಡೋದು ಅದೆಲ್ಲ ತೊಳೆದಿದ್ದೆ ಬಟ್ಟೆ ಬೆಳಿಗ್ಗೆನೆ, ಅದೆಲ್ಲ ಮಡಚಿಟ್ಟು ಮತ್ತು ವಿಡಿಯೋ ಎಡಿಟಿಂಗ್ ಅದೆಲ್ಲ ಮುಗಿಸಿ ಮತ್ತು ಸ್ವಲ್ಪ ಪ್ಯಾಕಿಂಗ್ ಇದ್ದಾವೆ ಅವು ಮುಗಿಸಿ ಮಲಗೋದಂದರೆ ಸುಮಾರು ಅಂದರೆ ಒಂದು 12, 1 ಗಂಟೆ ಆಗುತ್ತೆ ಇವತ್ತು. ಅದು ಮುಗಿಸ್ಕೊಂಡು ನಾಳೆ ಒಂದು ಪ್ರಮೋಷನ್ ಇದೆ, ಆ ಕಡೆ ಹೋಗಬೇಕು. ಸೊ ಹಂಗಾಗಿ ನಿಮ್ಮ ಜೊತೆ ಸ್ವಲ್ಪ ಮಾತಾಡಬೇಕಾಗಿತ್ತು, ಹಾಗಾಗಿ ಬಂದೆ. ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಲೈಕ್ ಮಾಡಿ, ಆದಷ್ಟು ನನಗೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇನ್ನೊಂದು, ನನಗೆ ಮನೆಯಲ್ಲಿ ಯಾರಾದರೂ ಇದ್ದೇ ಈ ಥರ ಕುತ್ಕೊಂಡು ಸ್ವಲ್ಪ ಕ್ಯಾಮ್ರಾ ಮುಂದೆ ಮಾತಾಡೋದಕ್ಕೆ ಮುಜುಗರ ಈಗಲೂ ಹೇಳ್ಬೇಕಂದ್ರೆ. ಬೇರೆ ಯಾರಾದರೂ ಪರಿಚಯ ಇಲ್ದವರು ಇಲ್ಲ ಬೇರೆಯವ್ರು ಯಾರಾದರೂ ಒಂದು 10 ಜನ ಅಲ್ದ 50 ಜನ ಇರಲಿ, ಧೈರ್ಯವಾಗಿ ಮಾತಾಡ್ತೀನಿ. ನನಗೆ ಮನೆಯಲ್ಲಿ ಸೊ ನಮ್ಮ ಹಸ್ಬೆಂಡ್ ಆಗಿರ್ಬೋದು, ಮಕ್ಕಳಾಗಿರ್ಬೋದು ಇದ್ದರೆ ಅವ್ರನ್ನೆಲ್ಲ ಹೊರಗಡೆ ಕಳಿಸ್ಬಿಟ್ಟು ನಾನು ವೀಡಿಯೋ ಮುಂದೆ ಮಾತಾಡೋದು, ಕ್ಯಾಮ್ರಾ ಮುಂದೆ ಮಾತಾಡೋದು ಬಂದು. ಹಾಗಾಗಿ ನಮ್ಮ ಮನೆಯವರಿದ್ದರು, ನೀನು ವಾಕಿಂಗ್ ಹೋಗ್ಬಾ ಅಂತ ಹೇಳ್ಬಿಟ್ಟು ಅವ್ರನ್ನ ಕಳಿಸಿ ಈಗ ಕುತ್ಕೊಂಡೆ. ಅದೇನೋ ಗೊತ್ತಿಲ್ಲ, ಮುಂಚೆಯಿಂದಲೂ ಅದು ಅದೇ ಥರ ಅಭ್ಯಾಸ ಮಾಡ್ಕೊಬಿಟ್ಟಿದ್ದೀನಿ. ಮನೇಲಿ ಮಾತ್ರ ನಮ್ಮಪ್ಪ, ನಮ್ಮಮ್ಮ, ನನ್ನ ಮಕ್ಕಳು, ನಮ್ಮ ಹಸ್ಬೆಂಡ್ ಯಾರಿದ್ರು ನಾನು ಮಾತಾಡೋಕ್ಕೆ ಹೋಗಲ್ಲ ವೀಡಿಯೋದಲ್ಲಿ. ಅಂದರೆ ಕ್ಯಾಮ್ರಾ ಆನ್ ಮಾಡಿಬಿಟ್ಟು ಮಾತಾಡೋಕ್ಕೆ ಬರಲ್ಲ. ಗೊತ್ತಿಲ್ಲ, ಅದೊಂಥರ ಮುಜುಗರ ಫೀಲ್ ಆಗುತ್ತೆ ನಮ್ಮ ಮನೆಯವ್ರು ನೋಡಿದ್ರೆ ಮಾತ್ರ. ಸೊ ಬೇರೆ ಯಾರಾದರೂ ಇರಲಿ, ನಾನು ಧೈರ್ಯವಾಗಿ ಮಾತಾಡ್ತೀನಿ. ಅದು ಆಗಿಂದ ಅದೇ ಥರನೇ ಅಭ್ಯಾಸ ಮಾಡ್ಕೊಂಡಿದ್ದೀನಲ್ಲ, ಅದಕ್ಕೋಸ್ಕರ ಅದು ಹಂಗೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಅಷ್ಟೇ. ಓಕೆ, ಡೈರೆಕ್ಟ್ ಮ್ಯಾಟ್ರ್ ಬರೋಣ. ಏನಂದರೆ ಸ್ವಲ್ಪ ಜನ ಯಾವ ರೀತಿ ಹೆಲ್ಪ್ ಕೇಳ್ತಾರೆ, ನಾನು ವಿಡಿಯೋದಲ್ಲೇ ಅವತ್ತೇ ಹೇಳಿದೆ. ಸೊ ಈ ಥರ ನಾನು ಈ ರೀತಿ ಮಾಡ್ತಾ ಇದ್ದೀನಿ, ನೀವು ಮಾಡಿ ಅಂತ ಫುಲ್ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ. ಆದ್ರೂ ವಿಡಿಯೋನ ನೋಡಿ ಸ್ವಲ್ಪ ಜನ ನೋಡಿರೋರೆ ಮತ್ತೆ ನನಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡ್ತಾರೆ, ಮತ್ತೆ ಕಾಲ್ ಮಾಡ್ತಾರೆ. ಹೆಲ್ಪ್ ಅಂದರೆ ಎಲ್ಲರೂ ಮಾಡೋ ರೀತಿ ಇದ್ದರೆ ಮಾಡ್ತಾರೆ ಹೆಲ್ಪು, ಮಾಡದೇ ಇರೋ ರೀತಿ ಇದ್ದರೆ ಯಾರೂ ಮಾಡೋಕ್ಕಾಗಲ್ಲ ಹೆಲ್ಪು. ಇದೊಂದು ಅರ್ಥ ಮಾಡ್ಕೊತೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಯಾಕಂದರೆ ಹೆಲ್ಪ್ ಯಾವ ರೀತಿ ಕೇಳ್ತಾರಂದರೆ ನಿಮಗೆ ಹೇಳ್ತೀನಿ. ಈಗ ನಾನು 1 ರೂಪಾಯಿ ದುಡಿಬೇಕು ಅಂತಂದರೆ ಇಷ್ಟೆಲ್ಲ ನಾನು ಕಷ್ಟಪಡ್ತಾ ಇರೋದು. ಸ್ಯಾರಿ ಬಿಸ್ನೆಸ್ ಆಗಿರ್ಬೋದು, ಯೂಟ್ಯೂಬ್ ವೀಡಿಯೋಸ್ ಆಗಿರ್ಬೋದು, ಹಾಗೆ ಪ್ರಮೋಷನ್ಸು, ಇದೆಲ್ಲನೂ ನಾನು 1 ರೂಪಾಯಿ ಅರ್ನ್ ಮಾಡಬೇಕು, ನನ್ನ ಫ್ಯಾಮಿಲಿಗೆ ಏನಾದರೂ ಹೆಲ್ಪ್ ಮಾಡಬೇಕು ಅಂತಂದು ಹೇಳ್ಬಿಟ್ಟು ನಾನು ಕಷ್ಟಪಟ್ಟು ಇದೆಲ್ಲ ರೆಡಿ ಮಾಡ್ಕೊಂಡು, ಸೊ ಇಷ್ಟೊಂದು ಅಂದರೆ ರಿಸ್ಕ್ ತೊಗೊಳ್ಳೋ ಇದು ಇಲ್ಲ, ಅಷ್ಟೊಂದು ರಿಸ್ಕ್ ತೊಗೊಂಡು ಮಾಡ್ತಾಯಿದ್ದೀನಿ. ಅದೆಲ್ಲ ಮಾಡ್ತಾ ಏನಂದರೆ ಏನಕ್ಕೆ ಕೇಳ್ರಿ, ನಾನು ಅದರಿಂದ 1 ರೂಪಾಯಿ ಅರ್ನ್ ಮಾಡಬೇಕು ಅಂತ ತಾನೇ. ಹೆಲ್ಪ್ ಯಾವ ರೀತಿ ಕೇಳ್ತಿದ್ದಾರೆ ಅಂದರೆ, ನಿಮಗೆ ಬರುತ್ತಲ್ಲ ಅಡ್ರೆಸ್ಸು, ಅದು ನಮಗೂ ಸ್ವಲ್ಪ ಕೊಡಿ ಅಂತಂದು ಕೇಳ್ತಾರೆ. ಯಾರಾದರೂ ಆ ರೀತಿ ಕೊಡ್ತಾರಾ? ಹೋಗಲಿ, ನಾನೇ ಕಷ್ಟಪಟ್ಟು ಈಗ ನಾನಿಷ್ಟು ಸ್ವಲ್ಪ ಮುಖ ಪರಿಚಯ ಇದ್ದರು ವೀಡಿಯೋಸಲ್ಲಿ, ಆದರೂ ನಮ್ಮನ್ನು ನಂಬಿ ತಗೊಳ್ಳೋದು ಸ್ವಲ್ಪ ಕಡಿಮೆ ಜನನೇ. ಯಾಕಂದರೆ ಫಸ್ಟ್ ಅಮೌಂಟ್ ಪೇ ಮಾಡಬೇಕು ನಮಗೆ, ಓನ್ಲಿ ಆನ್ಲೈನ್ ಪೇಮೆಂಟ್ ಇರುತ್ತೆ, ಕ್ಯಾಶ್ ಆನ್ ಡೆಲಿವರಿ ಇರಲ್ಲ.
ಹಾಗಾಗಿ ಫಸ್ಟ್ ಅಮೌಂಟ್ ಅವ್ರು ಹಾಕಿದ್ರೆ ನಾವು ಸ್ಯಾರಿನ ನೆಕ್ಸ್ಟ್ ಕಳಿಸ್ಕೊಡೋದು. ಅದಕ್ಕೋಸ್ಕರ ಎಷ್ಟು ಕ್ವಶನ್ಸ್ ಮಾಡಿ ನನ್ನೇ ಎಷ್ಟು ಥರ ಕ್ವಶನ್ ಮಾಡ್ತಾರೆ, ಎಲ್ಲ ಇದು ಮಾಡಿ ಅವ್ರು ನಂಬಿಕೆ ಇಟ್ಟು ತೊಗೊಳೋದು ತುಂಬ ಕಡಿಮೆ ಜನ. ಅದರಲ್ಲಿ ನಿಮ್ಗೆ ಯಾವುದಾದ್ರೂ ಆರ್ಡರ್ಸ್ ಬಂದಿದ್ರೆ ನಮಗೂ ಸ್ವಲ್ಪ ಕೊಡಿ ಅಂತಂದು ಹೇಳ್ತಾರಲ್ಲ. ಸೊ ಇದು ನಿಜವಾಗ್ಲೂ ಯಾರಾದರೂ ಈ ರೀತಿ ಮಾಡ್ತಾರಾ? ಸೊ ನೀವೇ ಅರ್ಥ ಮಾಡ್ಕೋಬೇಕು. ನಿಜವಾಗ್ಲೂ ಆ ರೀತಿ ಎಲ್ಲ ಕೇಳೋಕ್ಕೆ ಬರಬೇಡ್ರಿ. ಸೊ ನಾನು ಇದರಿಂದ 1 ರೂಪಾಯಿ ದುಡಿಬೇಕು ಅಂತಂದೇ ನಾನು ಇಷ್ಟೆಲ್ಲ ಕಷ್ಟಪಡ್ತಾ ಇರೋದು. ಇನ್ನೊಂದು, ನನ್ನನ್ನು ನಂಬಿ ನನ್ನ ಬಟ್ಟೆನ ನೋಡಿಬಿಟ್ಟು ನನ್ನ ಕ್ಲಾತ್ ನೋಡಿ ನನ್ನನ್ನು ನಂಬಿ ತೊಗೊತಾ ಇದ್ದಾರೆ ಅಂದಮೇಲೆ ನಾನೇ ಕಳಿಸ್ಕೊಡ್ಬೇಕಾಗುತ್ತೆ. ಅದ್ಬಿಟ್ಟು ನಾನು ಆ ರೀತಿ ಕೆಲಸ ಮಾಡಿದ್ರೆ ಅವ್ರಿಗೆ ನನ್ನ ಮೇಲೆ ಇರುವಂಥ ನಂಬಿಕೆ ಹೊರಟೋಗುತ್ತಲ್ಲ. ಸೊ ಸೇಮ್ ನಿಮ್ಮ ಹತ್ರ ಇರುವಂಥ ಪೀಸಸ್ಸೇ ನಮ್ಮ ಹತ್ರನೇ ಇದ್ದಾವೆ, ನಿಮಗೆ ಅದ್ರ ಮೇಲೆ ಆರ್ಡರ್ ಬಂದರೆ ನಮಗೂ ಕೊಡಿ ಅಂತ ಕೇಳ್ತಾ ಇದ್ದೀರಾ. ದಯವಿಟ್ಟು ಕ್ಷಮಿಸಿ, ಆ ರೀತಿ ನಾನು ಮಾಡಲ್ಲ. ಸೊ ನನ್ನ ನಂಬಿಕೆ ಇಟ್ಟು, ನನ್ನ ಮೇಲೆ ನಂಬಿಕೆ ಇಟ್ಟು ತಗೊಳ್ಳೋರಿಗೆ ನಾನು ಆ ರೀತಿ ಎಲ್ಲ ಇದು ಮಾಡಲ್ಲ. ಯಾಕಂದರೆ ನನ್ನ ವಿಡಿಯೋದಲ್ಲಿ ಕ್ಲಾತ್ ನೋಡಿರ್ತಾರೆ ಅವರು, ಅಂಥದ್ದು ಬೇರೆದು ಕೊಟ್ಬಿಟ್ರೆ ಅವ್ರ ಮನಸ್ಸು ಯಾವ ರೀತಿ ಇರುತ್ತೆ, ಅವರು ದುಡ್ಡೇ ತಾನೇ ನಮಗೆ ಕೊಡೋದು. ಇನ್ನೊಂದು, ಸೊ ನಾನು ಅದರಿಂದ ದುಡ್ಡು ದುಡಿಬೇಕು ಅಂತ ನಾನು ಕಷ್ಟಪಟ್ಟು ಮಾಡ್ತಾ ಇದ್ದೀನಿ. ಅದರಲ್ಲಿ ನನ್ನ ಆರ್ಡರ್ಸ್ ನಿಮಗೆ ಕೊಟ್ಟರೆ ನನಗೇನು ಬರುತ್ತೆ? ಅದು ಎಲ್ರಿಗೂ ಗೊತ್ತಾಗುತ್ತೆ. ಮೇನ್ಲಿ ಆ ಥರ ಕೇಳಬಾರ್ದು ಅನ್ನೋದು ಎಲ್ರಿಗೂ ಅರ್ಥ ಆಗುತ್ತೆ. ಆದರೂ ಸ್ವಲ್ಪ ಜನ ಈ ರೀತಿ ಕೇಳ್ತಾರೆ. ನಿಜ ನಂಗೆ ತುಂಬ ಬೇಜಾರು ಅನಿಸುತ್ತೆ. ದಯವಿಟ್ಟು ಹೆಲ್ಪ್ ಅಂದರೆ ಆ ರೀತಿ ನಿಜವಾಗ್ಲೂ ಕೇಳಬೇಡಿ. ಯಾರು ಆರ್ಡರ್ಸ್ ಅನ್ನೋದು ಯಾರು ಕೊಡ್ತಾರೆ, ಯಾರು ಕೊಡಲ್ಲ. ಸೊ ನಾನು ಕೊಡೋಕ್ಕಾಗಲ್ಲ. ನಾನು ಇದರಿಂದ 1 ರೂಪಾಯಿ ದುಡಿಬೇಕು ಅಂತ ಕಷ್ಟಪಡ್ತಾ ಇದ್ದೀನಿ. ನನ್ನ ಆರ್ಡರ್ಸ್ ನಿಮಗೆ ಕೊಟ್ಟರೆ ನನಗೇನು ಬರುತ್ತೆ ಹೇಳ್ರಿ? ಸೊ ನಾನು ಇಷ್ಟೆಲ್ಲ ಕಷ್ಟಪಟ್ಟು ಮಾಡೋದು ವೇಸ್ಟ್ ಆಗುತ್ತಲ್ವ? ಹಾಗಾಗಿ ಇದನ್ನ ಸ್ವಲ್ಪ ತಿಳಿಸ್ಕೊಳ್ಳೋಣ ಅಂತಂದು ಹೇಳ್ಬಿಟ್ಟು ನಾನು ಮೊನ್ನೆನೇ ವಿಡಿಯೋ ಮಾಡಿ ಹೇಳೋಣ ಅಂತ ಅಂದ್ಕೊಂಡೆ. ಒಬ್ರು ಇಬ್ಬರಾದ್ರೆ ಬಿಟ್ಬಿಡ್ತಾ ಇದ್ದೆ. ಸುಮಾರು ಅಂದರೆ ಸುಮಾರು ಜನ ಇದೇ ರಿಪೀಟೆಡ್ ಆಗಿ ಕೇಳ್ತಾ ಇದ್ದೀರಾ. ಅದಕ್ಕೋಸ್ಕರ ವಿಡಿಯೋದಲ್ಲೇ ಹೇಳ್ಬಿಡೋಣ ಅಂತಂದು ಹೇಳ್ಬಿಟ್ಟು ನಾನು ಈಗ ಸ್ವಲ್ಪ ಮಾತಾಡೋಣ ಅಂತ ಕೂತ್ಕೊಂಡೆ. ದಯವಿಟ್ಟು ನನ್ನೇ ಅಲ್ಲ, ಯಾರನ್ನೂ ಈ ರೀತಿ ಕೇಳಕ್ಕೆ ಹೋಗ್ಬೇಡ್ರಿ. ಯಾರೇ ಆಗಿರ್ಬೋದು, 1 ರೂಪಾಯಿ ದುಡಿಬೇಕು ಅಂತಂದೇ ಏನಾದರೂ ಒಂದು ಸ್ಟಾರ್ಟ್ ಮಾಡೋದು, ಅದರಲ್ಲಿ ಯಾರಿಗೆ ಯಾರು ಕೊಡಲ್ಲ. ಹಾಗಾಗಿ ಇದನ್ನ ವಿಡಿಯೋದಲ್ಲೇ ಹೇಳ್ತಾ ಇದ್ದೀನಿ. ಮತ್ತೆ ಇನ್ನೊಂದು, ನಿಜವಾಗ್ಲೂ ಇಷ್ಟೊಂದು ಫ್ರಾಡ್ ಇರ್ತಾರ, ಫ್ರಾಡ್ ಜನ ಇರ್ತಾರೆ ಅಂತ ಎಲ್ಲರೂ ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡ್ಕೊಳ್ಳೋರು. ನಾನು ಅಂದ್ಕೊತಾ ಇದ್ದೆ, ಸದ್ಯ ನನಗೆ ಯಾರು ಆ ಥರ ಇದಾಗಿಲ್ಲ, ಸೊ ನನಗೆ ಯಾರು ಆ ರೀತಿ ಕಾಂಟ್ಯಾಕ್ಟ್ ಆಗಿಲ್ಲ ಅಂತ ಅಂದ್ಕೊತಾ ಇದ್ದೆ. ನಿನ್ನೆ ದಿನ ನನಗೆ ಸಂಜೆ ಒಂದು 4, 4:30 ಆಗಿತ್ತು. ಯಾವ ರೀತಿ ಮಾಡ್ತಿದ್ದಾರೆ ಅಂದರೆ, ಅವರು ಫಸ್ಟು ಕಾಲ್ ಮಾಡಿದ್ರು ನನಗೆ ವಾಟ್ಸಪ್ಪಲ್ಲಿ. ಕಾಲ್ ಮಾಡಿದ್ದಕ್ಕೆ ನಾನು ಪಿಕ್ ಮಾಡಿದೆ. ಪಿಕ್ ಮಾಡಿದೆ, ಅವರು ಹಿಂದಿಲೇ ಮಾತಾಡಿದ್ರು. ಡ್ರೆಸ್ ಬೇಕು ನಮಗೆ ಹಿಂಗೆ ಅಂತ. ನನಗೆ ಅರ್ಥ ಆಯಿತು. ನನಗೆ ಮಾತಾಡೋಕ್ಕೆ ಬರಲ್ಲ. ಸೊ ಹಿಂದಿ ಇಂಗ್ಲೀಷು ಏನು ಬರಲ್ಲ ಹೇಳ್ರಿ ಮಾತಾಡೋಕ್ಕೆ. ಓದಕ್ಕೆ ಮಾತ್ರ ಬರುತ್ತೆ. ಒಂದು ಅರ್ಧ ಪರ್ಸೆಂಟ್ ಭಾಗ, ಅರ್ಧ ಭಾಗ ನಾನು ಅರ್ಥ ಮಾಡ್ಕೊತೀನಿ. ಅಷ್ಟು ಬಿಟ್ಟರೆ ನಾನು ಎಕ್ಸ್ಪ್ಲೈನ್ ಮಾಡೋಕ್ಕೆ ಬರಲ್ಲ. ಬೇಕಾದ್ರೆ ಟೈಪ್ ಮಾಡಿ ಕಳಿಸ್ತೀನಿ. ಈ ಥರ ನನ್ನ ಟ್ಯಾಲೆಂಟ್ ಇರೋದು ನಾನು ಹೇಳ್ಕೊತಾ ಇದ್ದೀನಿ. ಹಂಗಿದ್ಮೇಲೆ ಅವರು ಡ್ರೆಸ್ ಬೇಕು ಅಂತ ನಂದು ಇನ್ಸ್ಟಾದಲ್ಲಿ ಸ್ಕ್ರೀನ್ಶಾಟ್ ತೆಗೆದ್ಬಿಟ್ಟು ನನಗೆ ಡ್ರೆಸ್ ಫೋಟೋ ಕಳಿಸಿದ್ರು. ಜೆಂಟ್ಸ್ ಮಾತಾಡಿದ್ದು, ಲೇಡೀಸ್ ಅಲ್ಲ. ಅಲ್ಲಿಗೆ ಇಂಗ್ಲೀಷಲ್ಲೇ ಟೈಪ್ ಮಾಡಿದ್ರು ಅವರು ಒಂದು ಸ್ವಲ್ಪ. ಆಮೇಲೆ ಹಿಂದಿಲಿ ಮಾಡ್ತಾ ಬಂದರು. ಸರಿ, ನನಗೆ ಓದಕ್ಕೆ ಬರ್ತಾ ಇತ್ತಲ್ಲ, ನಾನು ಓದ್ಕೊಂಡು ಅರ್ಥ ಮಾಡ್ಕೊಂಡು, ಸರಿ ಡ್ರೆಸ್ ಕಾಸ್ಟ್ ಇಷ್ಟಿದೆ ಅಂತಂದು ಹೇಳಿದೆ. ಓಕೆ, ನಮಗೆ ಬೇಕು ಅಂತ ಅಂದರು. ಓಕೆ, ನಮ್ಮದು ಫೋನ್ಪೇ ನಂಬರ್ ಕಳಿಸ್ತೀವಿ, ನೀವು ಅಮೌಂಟ್ ಪೇ ಮಾಡಿ ನನಗೆ ಸ್ಕ್ರೀನ್ಶಾಟ್ ಕಳಿಸಿ ಪೇ ಮಾಡಿರೋವಂಥದ್ದು. ಆಮೇಲೆ ನಿಮ್ಮದು ಫುಲ್ ಅಡ್ರೆಸ್ ಕಳಿಸ್ಕೊಡಿ, ನಾನು ಆ ಅಡ್ರೆಸ್ಗೆ ಕಳಿಸ್ಕೊಡ್ತೀನಿ ನಿಮಗೆ ಡ್ರೆಸ್ ಅನ್ನೋದು ಹೇಳಿದೆ. ಓಕೆ, 5 ಮಿನಿಟ್ ಅಂತ ಹೇಳ್ಬಿಟ್ಟು ಇಮಿಡಿಯೇಟ್ಲಿ 5 ಮಿನಿಟು ತಗೊಳ್ಳಿಲ್ಲ, ಇಮಿಡಿಯೇಟ್ಲಿ ಸುಮ್ಮನೆ ಏನು ಕಳಿಸಿದಾರೆ ಸ್ಕ್ರೀನ್ ಶಾಟ್ ಅಂದರೆ, ಈಗ ನಾವು ಪೇ ಮಾಡೋಕೆ ಹೋದಾಗ ನೇಮ್ ಬರುತ್ತಲ್ಲ, ಸೊ ನಮ್ಮ ಹಸ್ಬೆಂಡ್ದು ಮಂಜುನಾಥಿ ಅಂತ ಬಂದಿತ್ತು. ಆ ನೇಮ್ ಒಂದು ಸ್ಕ್ರೀನ್ ಶಾಟ್ ತೆಗೆದ್ಬಿಟ್ಟು ನನಗೆ ಕಳಿಸಿದ್ದಾರೆ. ಕಳಿಸ್ಬಿಟ್ಟು ಏನು ಹೇಳ್ತಾವ್ರೆ, ಇಮಿಡಿಯೇಟ್ಲಿ ಮೆಸೇಜ್ ಹಾಕ್ಬಿಟ್ಟು, ಸಾರಿ ಮೇಡಮ್, ನಿಮಗೆ 1200 ಹಾಕಬೇಕಾಗಿತ್ತು, ನಾನು 12,000 ಹಾಕ್ಬಿಟ್ಟಿದ್ದೀನಿ ಮಿಸ್ ಆಗಿ, ಅದಕ್ಕೆ ಬೇಗ ಅಮೌಂಟ್ ರಿಪೀಟ್ ಮಾಡಿ ನಮಗೆ ಅಂತ ಹೇಳ್ತಿದ್ದಾರೆ. ಅವರು 1200 ಬಂದಿಲ್ಲ. ನಾನು ಹೋಗ್ಬಿಟ್ಟು ಓಕೆ ಒಂದು ನಿಮಿಷ ಚೆಕ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಾನು ಅಕೌಂಟ್ಗೆ ಹೋಗಿ ಚೆಕ್ ಮಾಡಿದೆ. ಯಾವುದೇ ಒಂದು ಆಗಿರ್ಬೋದು, ಅಕೌಂಟ್ಗೆ ಹೋಗಿ ಚೆಕ್ ಮಾಡಿ ಕನ್ಫರ್ಮ್ ಮಾಡ್ಕೊತೀನಿ ನಾನು. ಸೊ ಯಾಕಂದರೆ ಹೇಳ್ತಾ ಇರ್ತಾರೆ, ತುಂಬ ಎಕ್ಸ್ಪೀರಿಯನ್ಸ್ ಆಗಿರುತ್ತಲ್ಲ ಈ ಥರ ಆನ್ಲೈನ್ ಬಿಸ್ನೆಸ್ಸಲ್ಲಿ ಅಂಥವ್ರು ನನಗೂ ಹೇಳ್ತಾ ಇರ್ತಾರೆ, ಈ ಥರ ಅಮೌಂಟ್ ಬಂದಿದೆ ಅಂತ ಸುಮ್ಮನೆ ಸ್ಕ್ರೀನ್ಶಾಟ್ ಬೇರೆ ತಗೋಬಿಟ್ಟು ಹಾಕಿರ್ತಾರೆ. ಆ ಥರ ಇದು ಮಾಡ್ಕೋಬೇಡ, ಅಮೌಂಟ್ ಚೆಕ್ ಮಾಡಿಬಿಟ್ಟೆ ತಗೋಬೇಕು ನೀನು ಅಂತಂದು ಹೇಳಿದ್ರು. ಸರಿ ಅಂತ ನಾನು ಅದನ್ನೇ ಫಾಲೋ ಮಾಡ್ತಾಯಿದ್ದೆ. 1 ಮಿನಿಟ್ ವೆಯ್ಟ್ ಮಾಡಿ ನಾನು ಅಮೌಂಟ್ ಚೆಕ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಚೆಕ್ ಮಾಡ್ತೀನಿ. ಅವ್ರು 1 ರೂಪಿನೂ ಹಾಕಿಲ್ಲ ನನಗೆ. ಆದ್ರೂ ಸೊ ನನಗೆ ಆ ಥರ 12,000 ಪೇ ಮಾಡಿಬಿಟ್ಟಿದ್ವಿ, ಬೇಗ ಇಮಿಡಿಯೇಟ್ಲಿ ರಿಫಂಡ್ ಮಾಡಿಕೊಡಿ ನಮಗೆ ಅಂತ ಅವರು ಸ್ಕ್ಯಾನರ್ ಕಳಿಸಿದ್ದಾರೆ. ನಾನಿಲ್ಲ ಇಲ್ಲ ನಿಮ್ಮ ಅಮೌಂಟ್ ಬಂದಿಲ್ಲ, ನಾನು ಕನ್ನಡದಲ್ಲೇ ಹೇಳಿದೆ ಅಲ್ಲಿ. ಆಗ ನನಗೆ ಎಕ್ಸ್ಪ್ಲೇನ್ ಮಾಡೋಕ್ಕೆ ಬರ್ತಾ ಇಲ್ಲ ಹಿಂದಿ ಇಂಗ್ಲೀಷಲ್ಲಿ, ನಾನು ಕನ್ನಡದಲ್ಲೇ ಹೇಳಿದೆ, ಇಲ್ಲ ನಿಮ್ಮ ಅಮೌಂಟ್ ನನಗೆ ಕಳಿಸಿಲ್ಲ, ನೀವು ಸುಮ್ಮನೆ ಸ್ಕ್ರೀನ್ಶಾಟ್ ತೆಗೆದು ಪ್ಲೈನಾಗಿ ಕಳಿಸ್ತೀರಾ, ವ್ಯೂ ಡೀಟೇಲ್ಸ್ ಕೊಡಿ ನನಗೆ, UPI details ಬರುತ್ತಲ್ಲ ಅದು ಕಳಿಸಿ ನಾನು ನೋಡ್ತೀನಿ ಅಂದರೆ, ಇಲ್ಲ ನಮ್ದು ವರ್ಕ್ ಆಗ್ತಾ ಇಲ್ಲ, ನೀವು ಕಳಿಸಿ ಫಸ್ಟು ಅಂತಂದು ಹೇಳ್ತಿದ್ದಾರೆ. ಇಲ್ಲ ಇಲ್ಲ ಆ ಥರ ಕಳ್ಸೋಕ್ಕಾಗಲ್ಲ, ನಿಮ್ಮ ಅಮೌಂಟ್ 1 ರೂಪಿನೂ ನನಗೆ ರಿಸೀವ್ ಆಗಿಲ್ಲ ಅಂತಂದು ಏನು ಹೇಳಿದ್ರು ಫ್ರಾಡ್ ಮಾಡ್ತಿದ್ಯಾ ನೀನು, ಬಿಸ್ನೆಸ್ ಮಾಡಿ ಫ್ರಾಡ್ ಮಾಡ್ತಿದ್ಯಾ ಅಂತ ನನಗೆ ಕೋಪ ಬರತ್ತಾರೆ. ಏನಂದ್ರೆ ಅದೇ ಮಾಡ್ತಾಯಿದ್ರು. ಸರಿ ಆಯಿತು, ನಾನು ಫ್ರಾಡ್ ಮಾಡ್ತೀನಲ್ಲ, ಓಕೆ ಪೊಲೀಸ್ ಕಂಪ್ಲೇಂಟ್ ನಾನೇ ಕೊಡ್ತೀನಿ ಇವಾಗ. ನಿಮ್ಮಿಂದ ನನಗೆ 50 ಪೈಸೆ ಬಂದಿದ್ರು ನನಗೆ ಯಾರ್ದು 1 ರೂಪಿನೂ ಬೇಡ, ನಿಮ್ಮಿಂದ ನನ್ನ ಅಕೌಂಟಿಗೆ ರಿಸೀವ್ ಆಗಿದ್ರೆ ಆಯಿತು, ಅವರೇ ನೋಡ್ಕೊತಾರೆ. ನನ್ನ ಹತ್ರ ಏನಾದರೂ ನಿಮ್ಮ ಅಮೌಂಟ್ ಬಂದಿದ್ರೆ ಅವರೇ ಕೊಡಿಸ್ಕೊಡ್ತಾರೆ ಬಿಡಿ ಅಂದಿದ ತಕ್ಷಣ ಫುಲ್ ಸೈಲೆಂಟು, ಮತ್ತೆ ಇನ್ನು ನೆಕ್ಸ್ಟ್ ಒಂದು ಮೆಸೇಜ್ ಇಲ್ಲ, ಏನೂ ಇಲ್ಲ. ಸೊ ನೋಡಿ ಯಾವ ಥರ ಫ್ರಾಡ್ ಮಾಡ್ತಾರೆ ಗೊತ್ತಿಲ್ಲರೋ ಅರ್ಜೆಂಟ್ ಅವರು ಕಳ್ಸೋ ಮೆಸೇಜ್ಗೆ ಕಾಲ್ ಮಾಡ್ತಾ ಫೋರ್ಸಿಗೆ ನೋಡ್ಬೇಕಾಗಿತ್ತು. ಬೇರೆಯವರಾಗಿದ್ರೆ ಬೇಗ ಪೇ ಮಾಡಿಬಿಡೋರು, ಅಷ್ಟು ಇದು ಮಾಡ್ತಾವ್ರೆ, ಏನೋ ರಿಯಲಿ ಕಳಿಸಿದ್ದಾರೆ ಅನ್ನೋ ಥರ. ನನಗೆ ಯಪ್ಪ ಒಂದು 5 ನಿಮಿಷ ಶಾಕು, ಈ ಥರನೂ ಮಾಡ್ತಾರ ಸ್ಕ್ಯಾಮ್ಸ್ ಎಲ್ಲನೂ, ನೋಡಿ ಎಷ್ಟೊಂದು ಫ್ರಾಡ್ ಇರ್ತಾರೆ ಜನ ಅಂತ ಅಂದ್ಕೊಂಡೆ. ದಯವಿಟ್ಟು ಯಾರಾದರೂ ಈ ರೀತಿ ಸ್ಯಾರಿ ಬಿಸ್ನೆಸ್ಸು ಈ ಥರ ಏನೇ ಸ್ಯಾರಿ ಬಿಸ್ನೆಸ್ ಅಂತಲ್ಲ ಏನೇ ಒಂದು ಮಾಡಿ ಈ ಥರ ಫೋನ್ಪೇಗೆ ಕಳಿಸ್ತೀವಿ ಅಂತ ಅನ್ನೋರು ಡೈರೆಕ್ಟ್ ಇದ್ರೂ ಅಮೌಂಟ್ ಒಂದ್ಸರಿ ಚೆಕ್ ಮಾಡ್ಕೊಂಡು ಕನ್ಫರ್ಮ್ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಈ ಥರ ಮಾಡ್ತಾರೆ. ನನಗೆ ನಿನ್ನೆ ಒಂಥರ ಅನ್ನಿಸ್ಬಿಡ್ತು, ನೋಡಿ ಯಾವ ರೀತಿ ಮಾಡ್ತಿದ್ದಾರೆ ಜನ ದುಡ್ಡಿಗೆ. ಅಲ್ಲ, ನಾವು ಕಷ್ಟಪಟ್ಟು ದುಡ್ದಿರೋದೇ ನಮ್ಮ ಹತ್ರ 1 ರೂಪಾಯಿ ನಿಲ್ಲಲ್ಲ, ಅಂಥದ್ದು ಬೇರೆಯವ್ರಿಗೆ ನಾವು ಫ್ರಾಡ್ ಮಾಡಿಬಿಟ್ಟು ಅದರಿಂದ ಬಂದಿರೋಂಥ ಅಮೌಂಟಲ್ಲಿ ನೀನೇನೋ ದೊಡ್ಡ ಅರಮನೆ ಕಟ್ಟೋಕ್ಕಾಗುತ್ತಾ? ನಿನ್ಗಿನ್ನೂ ಡಬಲ್ ಹೊರಟೋಗುತ್ತೆ ಆ ರೀತಿ ಬಂದಿರೋ ಅಮೌಂಟು. ಅದು ಅರ್ಥ ಮಾಡ್ಕೊಳ್ದೇನೆ ಈ ರೀತಿ ಮೈ ಬಗ್ಸಿ ಕೆಲಸ ಮಾಡಿದೆ, ಇಲ್ಲ ಏನಾದರೂ ನಿಮ್ಮ ಟ್ಯಾಲೆಂಟ್ ಮೇಲೆ ಕೆಲಸ ಮಾಡ್ದೇನೆ ಈ ರೀತಿ ಎಲ್ಲ ಒಂದು ಬಿಸ್ನೆಸ್ ಮಾಡೋರ್ನೆಲ್ಲ ಟಾರ್ಗೆಟ್ ಮಾಡಿ ಈ ರೀತಿ ಮಾಡಿದ್ರೆ ಏನೂ ಸಿಗಲ್ಲ, ಯಾರು ಕಳ್ಸಕ್ಕೆ ರಿಟರ್ನ್ ಇರಲ್ಲ. ಸೊ ಯಾರು ಇದಿರಲ್ಲ, ಯಾಕಂದರೆ ರೆಡಿ ಇರಲ್ಲ ಅಮೌಂಟ್ ರಿಟರ್ನ್ ಮಾಡೋದಕ್ಕೆ. ಯಾಕಂದರೆ ಅವ್ರಿಗೂ ಅಷ್ಟೋ ಇಷ್ಟೋ ಓದಕ್ಕೆ ಬರುತ್ತೆ, ಅಷ್ಟೋ ಇಷ್ಟೋ ನೋಡೋ ಅಷ್ಟು ಕಣ್ಣು ಕೊಟ್ಟಿರ್ತಾನೆ ದೇವರು. ಅಮೌಂಟ್ ಚೆಕ್ ಮಾಡ್ದೇ ಯಾರು ಕನ್ಫರ್ಮ್ ಮಾಡ್ಕೊಳ್ಳಲ್ಲ. ಸೊ ಇದು ಹೇಳೋಕೆ ಇಷ್ಟಪಡ್ತೀನಿ. ನೀವು ಅಷ್ಟೇ, ಯಾರಾದರೂ ಮಾಡೋರಿದ್ರೆ ಈ ಥರ ಬಿಸ್ನೆಸ್ಸು ಫಸ್ಟ್ ಅಮೌಂಟ್ ಚೆಕ್ ಮಾಡ್ಕೊಂಡೆ ಅವ್ರಿಗೆ ಓಕೆ ಅಂತ ಹೇಳಿ. ಸುಮ್ಮನೆ ನಾವು ಸ್ಕ್ರೀನ್ಶಾಟ್ ನೋಡಿಬಿಟ್ಟು ಓಕೆ ಅಂದರೆ ಮತ್ತೆ ಒಂದೊಂದು ಸಾರಿ ಅಮೌಂಟು ಬಂದಿರಲ್ಲ. ಅದಕ್ಕೋಸ್ಕರ ನನಗೆ ನಿನ್ನೆ ಫುಲ್ ಎಕ್ಸ್ಪೀರಿಯನ್ಸ್ ಆಯಿತು. ಹೇಳ್ತಾ ಇದ್ರು ನನಗೆ ಈ ರೀತಿ ಮಾಡ್ತಾರೆ ಅಂತ. ನಿನ್ನೆ ನನಗೆ ಎಕ್ಸ್ಪೀರಿಯನ್ಸ್ ಆಯಿತು. ಇವಾಗ ಚೆನ್ನಾಗಿ ಒಂದು ಅರ್ಥ ಆಯಿತು ನನಗೆ. ಅದಕ್ಕೆ ಒಂದು ಇನ್ಫಾರ್ಮೇಷನ್ ಕೊಟ್ಟಂಗೂ ಇರುತ್ತೆ ಅಂತಂದು ಹೇಳ್ಬಿಟ್ಟು ಇವತ್ತಿನ ವಿಡಿಯೋನ ಶೇರ್ ಮಾಡ್ಕೊತಾ ಇದ್ದೀನಿ. ನಿಮ್ಗೆ ಯಾವ ರೀತಿ ಅನ್ನಿಸ್ತೋ, ಇದು ನಾನು ಹೇಳಿದ್ದು ಯೂಸ್ ಆಯ್ತಾ ನಿಮಗೆ ಅಂತಂದು ಹೇಳಿ ಕಾಮೆಂಟ್ ಸೆಕ್ಷನಲ್ಲಿ. ಹಾಗೆ ಹೊಸಬ್ರು ಯಾರಾದರೂ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಲೈಕ್ ಮಾಡಿ, ಆದಷ್ಟು ನನಗೂ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸಿಗೋಣ ನಾಳೆ. Thank you for watching. Bye.